ನಮಸ್ಕಾರ ಎಲ್ಲರಿಗೂ, welcome to my new vlog. ಈಗ ನಾವು ಇದೀವಿ ಮಹಾಲಿಂಗಪುರದಲ್ಲಿರುವ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ. ಮಹಾಲಿಂಗೇಶ್ವರರ ಆ, ಜಟಾಭಿಷೇಕ ಐತ್ರಿ ಇವತ್ತ. ಅದನ್ನ ನೋಡಕ್ ನಾವು ಬಂದೀವಿ. ಅದ್ರ ಸಂಪೂರ್ಣ ಮಾಹಿತಿ ನಿಮ್ಗೂ ತಿಳಿಸ್ಕೊಡ್ತೀವಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಈ ದೇವಸ್ಥಾನಕ್ಕೆ ಬಂದ ಆ, ದೇವ್ರ ದರ್ಶನ ನೀವು ತಗೊಂತಿದ್ರ ಓಮ್ ಅಂತ ಕಮೆಂಟ್ ಹಾಕ್ರಿ. ಇವಾಗ ಹೋಗೋಣ ಬರ್ರಿ.
ಇದೊಂದು ಶ್ರೀ ಮಹಾಲಿಂಗೇಶ್ವರ ಮಹಾಸಂಸ್ಥಾನವಾಗಿದೆ. ಶ್ರೀಮಠದ ಈಗಿನ ಪೀಠಾಧಿಪತಿಗಳು ಶ್ರೀ ಜಗದ್ಗುರು ರಾಜೇಂದ್ರ ಮಹಾಸ್ವಾಮಿಗಳು ಈ ಮಠವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಶ್ರೀ ಮಹಾಲಿಂಗೇಶ್ವರರು ಆ, ಲಿಂಗೈಕ್ಯ ಸಮಯದಾಗ್ರಿ ಶಿವಭಕ್ತೆ ಸಿದ್ದಾಯಿಗೆ ತಮ್ಮ ಇರುವಿಕೆಯ ಗುರುತಿಗಾಗಿ ತಮ್ಮ ತಲೆಯಲ್ಲಿರುವ ಐದು ಜಡೆಗಳು ಕೊಡ್ತಾರೆ. ಅದ ಇವಾಗ ಏಳು ಸುತ್ತಿನ ಸಿಂಬೆಯಾಗಿ ರೂಪುಗೊಂಡೈತ್ರಿ. ಮತ್ತ ಭಕ್ತಾದಿಗಳು ಬೇಡಿಕೊಂಡ ಇಷ್ಟಾರ್ಥಗಳು ಈಡೇರಿದ ನಂತರ ಈ ಮಠಕ್ಕೆ ಬಂದ್ರೆ ಆ, ಜಡಕ್ಕೆ ಅಭಿಷೇಕ ಮಾಡಿಸ್ತಾರೆ. ಶ್ರೀ ಮಹಾಲಿಂಗೇಶ್ವರ ಪವಾಡಗಳಲ್ಲಿ ಇದು ಒಂದ್ರಿ. ಇನ್ನೊಂದ್ರಿ, ಇಲ್ಲಿ ಗೋಶಾಲೆ ಕೂಡ ಐತ್ರಿ. ಶ್ರೀ ಮಹಾಲಿಂಗೇಶ್ವರರ ಜಟಾಭಿಷೇಕ ಆದ ನಂತರ ರೀ ಇಲ್ಲಿ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಇರ್ತೈತ್ರಿ.
ಆಹಾ, ಎಷ್ಟು ಆರ್ದ್ರತೆಯಿಂದ ನಮಸ್ಕರಿಸ್ತಾ ಇದ್ದಾನೆ. ಇವತ್ತಲ್ಲವೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ಕಿದ್ದು. ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಮತ್ ಮುಂದೆ ಸಿಗೊಂಡ್ರಿ. ಅಲ್ಲಿ ತನ think good, do good, bye.